Kangaroo ಸಿನಿಮಾ ಇವತ್ತು ಸೆಲೆಬ್ರಿಟಿ ಶೋ ಮಾಡಿದ್ವಿ. ಆ್ಯಕ್ಚುಲಿ ರಿಲೀಸ್ ಆದಾಗ್ಲಿಂದ ತುಂಬ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ನನಗೆ ಸೋಷಿಯಲ್ ಮೀಡಿಯಾದಲ್ಲಿ ದಿನಕ್ಕೆ ಸಾಕಷ್ಟು ಟ್ಯಾಗ್ಸ್ಗಳು, ಆಮೇಲೆ ಮೆಸೇಜಸ್ಸು, ನಾವು ಸಿನಿಮಾ ನೋಡ್ತಿದ್ದೀವಿ ಅಂತ ಫೋಟೋಸ್, ವೀಡಿಯೋಸ್ ಕಳಿಸ್ತಾ ಇದ್ದಾರೆ. ತುಂಬ ಜನಕ್ಕೆ ಇಷ್ಟ ಆಗ್ತದೆ. ಪರ್ಸ್ ಪರ್ಟಿಕ್ಯುಲರ್ಲಿ ಫ್ಯಾಮಿಲಿ ಆಡಿಯನ್ಸ್ ತುಂಬ ಇಷ್ಟಪಡ್ತಾ ಇದ್ದಾರೆ. ಸೊ ಪ್ಲೀಸ್ kangaroo ಮೂವಿನ ನೀವೆಲ್ಲರೂ ಬೇಗ ನಿಮ್ಮ ಹತ್ತಿರದ ಚಿತ್ರಮಂದಿರದಲ್ಲಿ ನೋಡಿ. ಟೆಕ್ನಿಷಿಯನ್ ಬಗ್ಗೆ, ಆರ್ಟಿಸ್ಟ್ ಬಗ್ಗೆ ಎಲ್ಲರೂ ಮಾತಾಡ್ತಿದ್ದಾರೆ, ಆದ್ರೂ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, thanks to my director Kishore sir. ತುಂಬ ಚೆನ್ನಾಗಿ ಈ ಇಡೀ ಸಿನಿಮಾನ ಬರ್ದಿರೋದು, ಅದನ್ನ ಆ, ತೆರೆ ಮೇಲೆ ತಂದಿರೋ ರೀತಿ ಮತ್ತು ನನ್ನ ಪಾತ್ರಕ್ಕೋಸ್ಕರ thank you very much. And Aditya ಅವ್ರಿಗೆ ತುಂಬ thanks. ಇವ್ರ ಜೊತೆಗೆ ನಾನು ಕೆಲಸ ಮಾಡಿದ್ದು ಬಹಳ ಸಂತೋಷ ಇದೆ. ಆ್ಯಂಡ್ ಹೀಸ್, ನಾನು ಪ್ರತಿ ಪ್ರೆಸ್ ಮೀಟಲ್ಲೂ ಹೇಳಿದ್ದೀನಿ, is a very promising and dedicated actor. ಅವ್ರ ಜೊತೆಗೆ ನಿಂತು ಮಾತ್ ಮಾತಾಡೋದು, ಆ್ಯಕ್ಟಿಂಗ್ ಮಾಡಿದ್ರೆ ನಮ್ಗೊಂದು ಎನರ್ಜಿ ಬರುತ್ತೆ. ಆ ಕ್ಯಾರೆಕ್ಟರ್ದು ಒಂದು ಗಿವ್ ಆ್ಯಂಡ್ ಟೇಕ್ ಇರುತ್ತಲ್ಲ, ಅದು ಪರ್ಫೆಕ್ಟ್ ಆಗಿ ಸಿಂಕ್ ಆಗಿದೆ ನಮ್ಮ ನಮ್ಮ ಸಿನಿಮಾದಲ್ಲಿ. Uday Leela sir and all the technicians, Sadhu sir, ಪ್ರತಿಯೊಬ್ಬರು ಕೆಲಸನೂ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಂತ ಎಲ್ಲರೂ ಹೇಳ್ತಿದ್ದಾರೆ. ಆ, ಈ ಸಿ- ಈ ಸಿನಿಮಾ ಆದಷ್ಟು ಬೇಗ ಆ, ಎಲ್ಲರಿಗೂ ರೀಚ್ ಆದ್ರೆ ಇಂಥ ಪ್ರಯತ್ನಗಳು ಇನ್ನಷ್ಟು ಆ, ಬರುತ್ತೆ. ಅದು ನನ್ನ ಕರಿಯರಲ್ಲಿ ಈ ಈ ಪರ್ಫಾರ್ಮೆನ್ಸ್ ತುಂಬಾ ಇಂಪಾರ್ಟೆಂಟ್. ಸೊ ಇದು ಗುರುತಿಸಿದ್ರೆ ಆ, ಇನ್ನಷ್ಟು ಸಿನಿಮಾಗಳು, ಇನ್ನಷ್ಟು ಕೆಲಸಗಳನ್ನ ನಾವು ಮಾಡೋದಕ್ಕೆ ಆ, ನಮ್ಗೆ ಸಹಾಯ ಆಗುತ್ತೆ. ಮತ್ತು ಈ ಒಂದು ಪ್ರೆಸ್ ಮೀಟ್ ಅಲ್ಲಿ, ಈ ಶೋನಲ್ಲಿ ನಾನು ಸ್ಪೆಷಲ್ thanks ಹೇಳ್ಬೇಕಾಗಿರೋದು ಆ, ಹಂಪನ ಸರ್ಗೆ and all my literature background ಇರೋ ಫ್ರೆಂಡ್ಸು, ಜೋಗಿ ಸರ್, ಕಥೆಕೂಟದ ಸದಸ್ಯರೆಲ್ಲರೂ, ಎಲ್ಲ ಕತೆಗಾರರು, ಸಾಹಿತಿಗಳೆಲ್ಲ ನಮ್ಮ ಸಿನಿಮಾ ನೋಡಕ್ ಬಂದಿದ್ರು. ಆ, ಅವರೆಲ್ಲ ಬಂದು ಈ ಸಿನಿಮಾನ ಮೆಚ್ಚುಗೆ ಆ, ವ್ಯಕ್ತಪಡಿಸಿ ಹೋಗಿದ್ದಾರೆ. ಸೊ ನನ್ಗೆ ತುಂಬಾ ಖುಷಿ ಆಗ್ತದೆ. Thank you very much. Thank you ಮೀಡಿಯಾದವರೆಲ್ರಿಗೂ. Please ಈ ಸಿನಿಮಾನ ಇನ್ನೂ ಜಾಸ್ತಿ ಆ, ಜನಕ್ಕೆ ತಲುಪಿಸಿ. Thank you.
ಎಲ್ರಿಗೂ ನಮಸ್ಕಾರ. ನಾನು ಹೆಚ್ಚು ಮಾತಾಡೋದಕ್ಕೆ ಏನೂ ಇಲ್ಲ ಅನ್ಸುತ್ತೆ. ಪ್ರತಿಯೊಬ್ಬರು ಸಿನಿಮಾವನ್ನು ನೋಡಿದವರು ತಮ್ಮ ಮೆಚ್ಚುಗೆಯನ್ನ ಆ, ವ್ಯಕ್ತಪಡಿಸಿದ್ದಾರೆ. ಸೊ ನನ್ನ ನಿರ್ದೇಶಕರು, ನಿರ್ಮಾಪಕರು ಇಲ್ಲೇ ಇರೋದ್ರಿಂದ ಅವರಿಗೆ ನಾನು ಮೊದಲನೇದಾಗಿ ಧನ್ಯವಾದಗಳನ್ನ ಹೇಳಬೇಕು. ಹಾಗೆ ನಮ್ಮ ನಾಯಕ ನಟಿ, ನನ್ನ ಜೊತೆ ಪಾಠ ಮಾಡಿದಂಥ ರಂಜಿನಿ ಅವ್ರಿಗೂ ಎಲ್ರಿಗೂ ಧನ್ಯವಾದಗಳು. ಆ, ಸಿನಿಮಾ ಇಷ್ಟು ಪ್ರಶಂಸೆ, ಇಷ್ಟು ರಿವ್ಯೂಸು ಎಲ್ಲ ಇಷ್ಟು ಚೆನ್ನಾಗಿ ಬಂದಿರೋ ಪ್ರತಿಯೊಬ್ಬರಿಗೂ, ನಮ್ಮ ಮೀಡಿಯಾದವ್ರಿಗೆ, ನಮ್ಮ ಯೂಟ್ಯೂಬ್ ಫ್ರೆಂಡ್ಸ್ಗೆ, ನಮ್ಮ ಪ್ರೆಸ್ ಅವ್ರಿಗೆ, ಮಾಧ್ಯಮದವ್ರಿಗೆ ಎಲ್ರಿಗೂ ನನ್ನ ನಮಸ್ಕಾರಗಳನ್ನ ಹೇಳ್ತಾ, ನನ್ನ ಧನ್ಯವಾದಗಳನ್ನ ಹೇಳ್ತಾ, ಇನ್ನು ಭಾಳಷ್ಟು ಜನ ಸಿನಿಮಾ ಬಂದು ನೋಡಬೇಕಾಗಿದೆ. ದಯವಿಟ್ಟು ಸಿನಿಮಾಗಳಿಗೆ ಬನ್ನಿ, ಥಿಯೇಟರ್ಗಳಿಗೆ ಬನ್ನಿ, ಬಂದು ಸಿನಿಮಾವನ್ನು ನೋಡಿ. ಯಾಕೆಂದರೆ ಒಂದು ಒಳ್ಳೆ ಪ್ರಯತ್ನ ಆದಾಗ ನಮಗೆ ಅದಕ್ಕೆ ಕರೆಕ್ಟಾಗಿ ಸಪೋರ್ಟ್ ಸಿಗದೆ ಆದಾಗ ಈ ಥರ ಸಿನಿಮಾಗಳನ್ನ ಇನ್ನು ಮುಂದೆ ಮಾಡೋಕ್ಕಾಗುತ್ತೋ ಇಲ್ವೋ ಅನ್ನೋ ಒಂದು ಪ್ರಶ್ನೆ ಹುಟ್ಕೊಳ್ಳುತ್ತೆ. ಸೊ ಹೀಗೆ ನಾನು ಪ್ರತಿಯೊಬ್ಬರಿಗೂ ಕೇಳ್ಕೊಳ್ಳೋದೇನೆಂದರೆ, ಈ ಸಿನಿಮಾ ಓ ಟಿ ಟಿಗೆ ಬರುತ್ತೆ, ಆವಾಗ ನೋಡ್ಕೊಳ್ಳೋಣ ಅನ್ನೋ ಒಂದು ಮನೋಭಾವನವನ್ನು ಬಿಟ್ಟು ದಯವಿಟ್ಟು ಇಂಥ ಸಿನಿಮಾಗಳನ್ನ ಬಂದು ಥಿಯೇಟ್ರಲ್ಲಿ ನೋಡಿ. ಯಾಕೆಂದರೆ ನಾವು ಮಾಡಿರೋಂಥ ಒಂದು ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಸೌಂಡ್ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು ಅಥವಾ ಎಮೋಷನ್ಸ್ ಆಗಿರ್ಬೋದು, ಎಲ್ಲಾನು ನೀವು ಎಂಜಾಯ್ ಮಾಡೋಕ್ಕಾಗೋದು ಥಿಯೇಟ್ರಲ್ಲಿ. ದಯವಿಟ್ಟು ಓ ಟಿ ಟಿಗೆ ವೇಟ್ ಮಾಡದೆ ಬಂದು ಥಿಯೇಟ್ರಲ್ಲಿ ಬಂದು ದಯವಿಟ್ಟು ಸಿನಿಮಾವನ್ನು ನೋಡಿ. ಹಾಗೆ ನಮ್ಮ ನಿರ್ಮಾಪಕರ ಒಂದು ಹೊಸ ನಿರ್ಮಾಪಕರು ಇಂಡಸ್ಟ್ರಿಗೆ ಬಂದಿರೋರು. ಇಂಥ ನಿರ್ಮಾಪಕರು ಇನ್ನೂ ಜಾಸ್ತಿ ಸಿನಿಮಾಗಳು ಮಾಡೋದಕ್ಕೆ ಅವ್ರಿಗೆ ಉತ್ತೇಜನ ನೀಡಿದಂಗೆ ಆಗುತ್ತೆ. ದಯವಿಟ್ಟು ಸಿನಿಮಾಗೆ ಬಂದು, ಥಿಯೇಟ್ರಿಗೆ ಬಂದು ಸಿನಿಮಾವನ್ನು ನೋಡಿ. kangaroo ನ ಇಲ್ಲಿವರೆಗೂ ಪ್ರಶಂಸೆ ಪಡೆದಂಥ ಸಿನಿಮಾ. ಹೋಗಿದ ಕಡೆ ಎಲ್ಲ ಹೇಳ್ತಾ ಇದ್ದಾರೆ, ಎಷ್ಟು ಚೆನ್ನಾಗಿದೆ ಸಿನಿಮಾ, ಎಷ್ಟು ಚೆನ್ನಾಗಿದೆ ಸಿನಿಮಾ ಅಂತ. ಬಟ್ ಇನ್ನೂ ಬಹಳಷ್ಟು ಜನ ಸಿನಿಮಾಗಳನ್ನ ನೋಡಬೇಕಾಗಿದೆ. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾವನ್ನು ನೋಡಿ. ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನಮಗೇನು ಇವಾಗ ಸಕ್ಸಸ್ನ ಕೊಟ್ಟಿದ್ದೀರಾ, ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಸಕ್ಸಸ್ ಕೊಡಿ ಅಂತ ನಾನು ತಮ್ಮೆಲ್ಲರನ್ನು ಪ್ರಾರ್ಥಿಸ್ಕೊಳ್ತೇನೆ.